ಅಯ್ಯೋ ದೇವ್ರೆ, ಅಯ್ಯೋ, ಎಲ್ಲೋದ್ಲು? ಬಂಗಾರಿ ರೀ, ರೀ ಬೇಗ ಬಾ. ಏನ್ಲೇ? ರೀ ಬಂಗಾರಿ ಎಲ್ಲೂ ಕಾಣ್ತಿಲ್ಲ. ಹಾ, ಏನ್ಲೆ ಬೊಗಳ್ತದಿ? ನೋಡಿ ಎಲ್ಲಿದ್ದಳು? ಇಲ್ಲೇ ಕೂತಿದ್ಲು ಕಣ್ರಿ, ಎಲ್ಲೊಂಟೋದ್ಲು ನೋಡಿ ಅಲ್ಲಿ ಹಿಂದ್ಗಡೆ ಅಲ್ಲವ. ಅಯ್ಯೋ ಭಗವಂತ. ಬಂಗಾರಿ, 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 ಆಳ್ಗರಿ ಏನ್ ಎಲ್ಲೋಯ್ತಪ್ಪ? ಬಂಗಾರಿ, ಲೇ ಬಂಗಾರಿ, ಬಂಗಾರಿ, ಬಂಗಾರಿ ರೀ ಸಿಕ್ಕುದ್ಲಾ? ಇಲ್ಲ ಕಲೆ, ನಮ್ಮ ಹೆಣ ತೆಗ್ಬಿಟ್ಟು ಹೊಂಟೋದ್ಲು. ಅಯ್ಯಯ್ಯಪ್ಪ, ಕೊನೆಗೂ ನಮ್ ಕೈಗೆ ಚೊಂಬ್ ಕೊಟ್ಟು ಹೊಂಟೋದ್ಲಲ್ಲಪ್ಪ. ಅಯ್ಯೋ ದೇವ್ರೆ, ನನ್ನ ತಲೆ ಮೇಲೆ ಚಪ್ಪಲಿ ಕಳ್ಳು ಎಳ್ದ್ಬಿಟ್ಟು ಹೊಂಟೋದ್ಲಲ್ಲಪ್ಪ. ಅಯ್ಯೋ ದೇವ್ರೆ, ಹೊಂಟೋಗ್ಬಿಟ್ಟಳೆ ಕಣ್ಬಿಡು, ಅವನ ಜೊತೆನೆ ಹೊಂಟೋಗ್ಬಿಟ್ಟವಳೆ ಅವಳು. ನಮ್ ಕೈಗೆ ಚಿಪ್ ಕೊಟ್ಬಿಟ್ಟು ಹೊಂಟೋದ್ಲು. ನಿನ್ಗ ಪಾರ್ಟಿ ಬಡ್ಕೊಂಡೆ ನಾನು ನೋಡ್ಕೊ ನೋಡ್ಕೊಳ್ಳ ಅಲ್ಲೇ ಅಂತ. ನಾನು ಏನ್ರಿ ಮಾಡನೆ, ಬಟ್ಟೆ ತುಂಬಕ್ಕೆ ಅಂತ ಬಂದೆ, ಅಷ್ಟೆಲ್ಲ ಮುಂಡೆ ಓಡ್ ಹೊಂಟೋದ್ಲಲ್ಲಪ್ಪೋ. ನನಗೇನ್ ಮಾಡೋದು? ಈ ಊರು ಗೊತ್ತಿಲ್ಲ ನಮ್ಗೆ, ಏನೂ ಇಲ್ಲ. ರೀ ನಡೀರಿ, ಗೌಡ್ರಿಗೆ ಹೋಗಿ ಹೇಳದ. ಇಲ್ಲ ಎಲ್ಲಾರು ಹೋಯ್ತಿರ್ತಾಳೆ, ಇಷ್ಟು ಜಲ್ದಿ ಎಲ್ಲೂ ಹೋಗಕ್ಕಾಯ್ಕಿಲ್ಲ. ನಡೀರಿ ಹುಡ್ಕದ. ಏನ್ಲೇ ಹೇಳೋದು ಹೋಗಿದ್ ಗೌಡ್ರಿಗೆ? ಅಯ್ಯೋ ಗೊತ್ತಿಲ್ಲ ಕಣ್ರಿ. ಇವಳು ಹೆಣ ಬಿದ್ದೋಗ, ಇವಳು ನೆಗದ್ ಬಿದ್ದ ನಲ್ಲಿ ಕೈ ಆಗ ನಮ್ಮ ತಲೆ ಮೇಲೆ ಖಾರ ಹರ್ದ್ಬಿಟ್ಟು ಹೊಂಟೋದ್ಲಲ್ಲಪ್ಪೋ. ನಾನು ಯಾರಿಗೆ ಹೇಳೋಣ? ಇಷ್ಟು ವರ್ಷ ಕಷ್ಟಪಟ್ಟು ಸಾಕಿ ನಾವೇ ಬೇಡ ಆದ್ವು ಅವಳಿಗೆ. ನಿನ್ನೆ ಮೊನ್ನೆ ಬಂದಿರೋನೇ ಹೆಚ್ಚು ಅವಳಿಗೆ. ನಮ್ಮನ್ನ ಕಾಲಲ್ಲಿ ಒದ್ಬಿಟ್ಟು ಹೊಂಟೋದ್ಲು. ನಾನು ಈಗ ಏನು ಮಾಡ್ಲಪ್ಪ, ಯಾರಿಗೆ ಹೇಳನಪ್ಪ? ಈ ಲೋಪರ್ ಮುಂಡೆ ನನಗೆ ಇಂಥ ಕೆಲಸವ ಮಾಡ್ಬಿಟ್ಲು. ನಾನು ಈಗ ಅವಳನ್ನ ಎಲ್ಲಿ ಹುಡ್ಕಾನೆ? ನಾನು ಆಲ್ಗರಿ ಮುಂಡೆ ಅವಳನ್ನ ಕಾಯ್ಕೊಂಡಿದ್ರೆ ಆಯ್ತಿತ್ತು. ಒಂಚೂರು ಕಣ್ಮರೆ ಆ ತಕ್ಷಣ ಓಡಿ ಹೊಂಟೋದ್ಲು. ಅವಳನ್ನ ನಾನು ಎಲ್ಲಿ ಅಂತ ಹುಡ್ಕನಪ್ಪ, ಯಾರನ್ನ ಅಂತ ಕೇಳನಪ್ಪ? ಅಯ್ಯೋ ಭಗವಂತ, ನಮಗೆ ಇಂಥ ಪರಿಸ್ಥಿತಿ ನೀನು ಯಾಕೆ ಕೊಟ್ಟೆ? ನಿನ್ಗೆ ಅಷ್ಟೊಂದು ಬಡ್ಕಂಡೆ ಅವಳ ಕಾಯ್ಕೋ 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 ಅಂತ. ನೋಡೀಗ ಯಾವನ್ ಜೊತೆನೋ ಓಡೊಂಟೋಗವಳೆ. ಊರಿಂದ ಊರಿಗೆ ಬಂದು ನಾವು ಇಂಥ ಕೆಲಸವ ಮಾಡ್ಕೊಂಡ್ವಲ್ಲಪ್ಪ. ನಮಗೆ ನಮ್ಮವರು ಅಂತ ಯಾರೂ ಇಲ್ಲ, ಹೇಳೋರು ಕೇಳೋರು ಯಾರೂ ಇಲ್ಲ, ದಿಕ್ಕು ದೆಸೆ ನಮಗೆ ಯಾರೂ ಇಲ್ಲಪ್ಪ. ಅವಳನ್ನ ಎಲ್ಲಿ ಹುಡ್ಕದ್ದು, ನನಗೆ ಏನು ಮಾಡಬೇಕು ಅಂತ ಗೊತ್ತಾಯ್ತಾ ಇಲ್ಲೋ. ಅಯ್ಯೋ ಬಂಗಾರಿ ಮುಂಡೆ, ನಮ್ಮ ಬಗ್ಗೆ ನೀನು ಯೋಚನೆ ಮಾಡ್ನಿಲ್ವಲ್ನೇ? ನಿನಗೇನ್ ಬಂದಿತ್ತು, ಉಟ್ ಬಟ್ಟೆಲೆ ಹೊಂಟೋದಲ್ಲೇ. ನಾವು ನಿನಗೆ ಮದ್ವೆಯ ಮಾಡ್ದಾನೆ ಇರ್ತಿದ್ವಾ?
ಅದಕ್ಕಿಂತ ಒಳ್ಳೆ ಹುಡುಗನ್ನ, ಅದಕ್ಕಿಂತ ಚಂದುಳ್ಳಿ ಹುಡುಗನ್ನ ನೋಡಿ ನಿನಗೆ ನಾವು ಕಟ್ತಿದ್ದೋ. ನಿನಗೇನ್ ಬಂದು ಇಷ್ಟು ಅರ್ಜೆಂಟಾಗಿ ಓಡೋದ್ನೆ ಬಂಗಾರಿ ಮುಂಡೆ, ನಮ್ಮ ಮಾನ ಮರ್ಯಾದೆ ಕಳೆದ್ಬಿಟ್ಟು.
ಅಯ್ಯೋ ಇದ್ಯಾಕಕ್ಕ ಯಾಕೆ ಕೂತಿದ್ದೀರಿ ಇಬ್ರು? ಯಾಕಂಗ ಹೇಳ್ತಿದ್ದೀರಿ? ಏನಾಯ್ತು?
ಅಯ್ಯೋ ಮಾಲಕ್ನೆ, ನನ್ನ ಮಗಳು ಬಂಗಾರಿ ಯಾವನ್ ಜೊತೆನೋ ಓಡ್ ಹೊಂಟೋಗವಳೆ.
ಹಾ, ಇದೇನ್ರಿ ಹಿಂಗಂತೀರಿ? ನಿಮ್ಮ ಮಗಳು ಓಡೊಂಟೋಗಿದ್ದಾಳ? ಯಾರ ಜೊತೆ, ಯಾವಾಗ? ಚೆನ್ನಾಗೇ ಇದ್ಲು, ಈಗ ಹೊಸಿ ಹೊತ್ನಲ್ಲಿ ನೋಡಿದ್ನಲ್ಲಕ್ಕ.
ಇಷ್ಟೊತ್ತು ಗಂಟೆ ಇಲ್ಲೇ ಇದ್ಲು, ಈಗ ಹೊಸಿ ಹೊತ್ತಲ್ಲಿ ಓಡೊಂಟೋಗವಳೆ, ಎಲ್ಲೂ ಕಾಣ್ತೇ ಇಲ್ಲಪ್ಪ. ನಾನು ಏನ್ ಮಾಡನೆ? ಅಯ್ಯೋ ಈ ಬಂಗಾರಿ ಬ್ರೇಕಪ್ ಮಾಡ್ಕೊಂಡು ಸುಮ್ಮನೆ ಇರ್ತಾಳೆ ಅಂದ್ರೆ ಅವನ ಜೊತೆ ಮದ್ವೆ ಆಗಕ್ಕೆ ಹೊಂಟೋಗವಳಲ್ಲ. ಸಾಮಾನ್ಯದವಳಲ್ಲ ಅವಳು. ನಾನು ಇವ್ರ ಲವ್ ಕಟ್ಟಾಗ್ಲಿ, ಲವ್ ಮಾಡೋದೇ ಬೇಡ ಅಂತ ನಾನು ಅನ್ಕೊಂಡ್ರೆ ಇವಳು ಮದ್ವೆನೇ ಆಗಕ್ಕೆ ಹೊಂಟೋಗವಳಲ್ಲ.
ಅವಳಿಗೇನ್ ಬಂದಿದ್ ಕೇಡು? ಪಾಪ ಒಬ್ಳೆ ಮಗಳು, ನಿಮ್ ಬಗ್ಗೆ ಯೋಚನೆ ಮಾಡ್ನಿವಲ್ಲ, ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡ್ದಿರೋ ಎಂತ ಮಕ್ಳವು. ಥೂ, ನಾನ್ ಬಂಗಾರಿ ಹಿಂಗೆ ಅಂತ ಅನ್ಕೊಂಡಿದ್ದಿಲ್ಲ. ಒಳ್ಳೆ ಹೆಣ್ಣು ಅಂತ ನಾನು ಅನ್ಕೊಂಡ್ರೆ ಮಳ್ ಮಳ್ಳಿ ಹಂಗಿತ್ಕೊಂಡು ಒಳೊಳಗೆ ಮಾಡವಳೆ. ಸುಮಾರಾಗೆ ಕಲ್ ತೊಳ್ಕೊಂಡ್ ಬಿಡು, ಗಳಿಗೆ ಸಿದ್ದ ಒಳಗೆ ಮೆದ್ದ ಅಂತ. ಸುಮ್ನೆರಿ ಸುಮ್ನೆರಿ, ಹೇಳ್ಬೇಡಿ.
ಅಳ್ದನೆ ಹೆಂಗಿರೋದು ಕಾಣೆ. ನಾನು ಅವಳಿಗೆ ಏನ್ ಕಡಿಮೆ ಮಾಡಿದ್ದೆ, ಇಂಥ ಕೆಲಸ ಮಾಡ್ಬಿಟ್ಟು ಹೊಂಟೋದ್ಲಲ್ಲ. ಅವಳ ತಿಥಿ ಮಾಡ ನಮ್ಮ ಬಗ್ಗೆ ಯೋಚನೆ ಮಾಡಿನಿವಲ್ಲ ಅವಳು.
ಸರಿಯಾಗಿ ನೋಡಿದ್ರಾ? ಇಲ್ಲೆಲ್ಲಾರು ಹೋಗಿದ್ದಾಳೋ?
ಇಲ್ಲ ಕಣ್ ಮಾಲಕ್ಕ, ನಂಗೆ ಚೆನ್ನಾಗಿ ಗೊತ್ತು ಅವಳು ಯಾವ್ದೋ ಹುಡುಗನ್ನ ಲವ್ ಮಾಡ್ತಿದ್ಲು. ನಿನ್ನೆ ಎಲ್ಲ ಬೋದಿ ವರ್ದಿ ಸ್ಕೂಲಿಗೆ ಕಳಿಸ್ದಂಗೆ ಮಡಗಿದೆ. ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕಂಡೆ. ಅವಳು ಇತ್ಲು ಕಡೆಗೆ ಹೋದ್ರು ಜೊತೆಲೆ ಹೋಯ್ತಿದ್ದೆ. ನನ್ನ ಆಳ್ಗರಿ ಮುಂಡೆ ಊರ್ಗ್ ಹೊಂಟೋಗದ ಅಂತ ಬಟ್ಟೆ ತುಂಬ್ಕತೆ ಅದೇ ಅಷ್ಟರಲ್ಲೇ ಹಾರ್ಬಿಟ್ಟವಳೆ. ಎಲ್ಲಾ ಕಡೆ ನೋಡ್ದೆ, ಎಲ್ಲೂ ಇಲ್ಲ. ಈ ಊರಲ್ಲಿ ಯಾರೂ ಗೊತ್ತಿಲ್ಲ ಎಲ್ಲಿ ಅಂತ ಹುಡ್ಕೋದು, ಎಲ್ಲಿ ಹೋದ್ಲು, ಅದ್ ಯಾವನ್ ಜೊತೆ ಹೋದ್ಲು, ಅವನು ಯಾರು ಒಂದು ಗೊತ್ತಿಲ್ಲ. ಎಲ್ಲವಳು ಕಂತ್ರಿ ಮುಂಡೆ? ಎಲ್ಲೇ ಎಲ್ಲ ನಿನ್ ಮಗಳು? ಅಲ್ಲಿ ಕಟ್ ಮುಂಡೆ, ನಮ್ಮನೇಲೆ ಇಟ್ಕೊಂಡು ನಮ್ಮನೆ ಅನ್ನ ತಿನ್ಕೊಂಡು ನಮ್ಗೆ ದ್ರೋಹ ಮಾಡಿರಾ? ಅಯ್ಯೋ ಇದ್ಯಾಕ ಹೆಂಗ್ ಬೈತೇದಿ? ಏನಾಯ್ತು? ಏನಾಯ್ತಾ? ಓಹೋ, ನಮ್ಮನೆ ಆಸ್ತಿ ಬದ್ಕಟ ಎಲ್ಲ ನೋಡ್ಬಿಟ್ಟು ನಮ್ಮನೇಲಿ ತೋಟ ಕಾಯ್ಕೊಂಡಿರೋರು ನೀವು ನಮ್ಮನೆ ಸಂಬಂಧ ಬೆಳ್ಸಕ್ ನಿಂತಿದ್ದೀರಾ, ಎಲ್ಲ ನೀವೇ ಮಾಡ್ಕೊಳಕ್ ನಿಂತಿದ್ದೀರಾ? ಅಯ್ಯೋ ಯಾಕ ಹಿಂಗ್ ಮಾತಾಡ್ತೇದಿ? ಯಾಕ ಏನು ಗೊತ್ತಿಲ್ದಂಗ ಆಡ್ಬೇಡ ಮಳ್ಳಿ ನೀನು. ನಿನ್ ಮಗಳನ್ನ ನನ್ ಮಗನಿಂದ ಚೂ ಬಿಟ್ಟಿದ್ಯಾ? ಅಯ್ಯೋ ಯಾಕಕ್ಕ ಏನೇನೋ ಮಾತಾಡ್ತಿದಿ? ನೇನೆ ಮಳ್ಳಿ ಹಂಗಾಡ್ಬೇಡ ಮಳ್ಳಿ ಹಂಗ, ಏನು ಗೊತ್ತಿಲ್ಲದಂಗೆ ಮಾಡೋದೆಲ್ಲ ಮಾಡಿ ಮಗಳನ್ನ ನನ್ ಮಗನ್ ಜೊತೆ ಕಳಿಸ್ಬಿಟ್ಟು ಈಗ ನಾಟಕ ಆಡ್ತಿದ್ಯಾ? ನಾಟಕವ? ಏನು ನಿಮ್ಮ ಮಗವ? ಎಲ್ಲೇ ಎಲ್ಲ ನಿನ್ ಮಗಳು ಮನೇಲಿದ್ದಾಳ? ಅಯ್ಯೋ ಅಕ್ಕ, ಅದಕ್ಕೆ ನಾವು ಹಿಂಗ್ ತಲೆ ಕೆಡಿಸ್ಕೊ ಕೂತೀವಿ. ನಮ್ಮ ಮಗಳು ಯಾವನ್ ಜೊತೆನೂ ಲವ್ ಮಾಡ್ಕೊಂಡು ಓಡೋ ಹೊಂಟೋಗವಳೆ, ನೀವು ನೋಡಿದ್ರೆ ಏನೇನೋ ಮಾತಾಡ್ತಾ ಇದ್ದೀರಲ್ಲ. ಯಾವನ್ ಜೊತೆನೂ ಅಲ್ಲ, ನನ್ ಮಗನ್ ಜೊತೆನೇ ಓಡೋಗಿರೋದು.
ಏನು
ಇದೇನಕ್ಕ ಹಿಂಗಂತಿದ್ದೀರಿ? ನಿಮ್ಮ ಮಗವ? ಓಹೋ, ಏನು ಗೊತ್ತೇ ಇಲ್ಲ, ಮಾಡೋದೆಲ್ಲ ಮಾಡಿ ಕಳಿಸ್ಬಿಟ್ಟು. ಕಂತ್ರಿ ಮುಂಡೆ ನೀನು, ಬೇಕು ಅಂತ ಅವ್ರಿಬ್ಬರನ್ನ ಜೊತೆ ಮಾಡಿ ಕಳಿಸ್ಬಿಟ್ಟು ಈಗೇನು ಗೊತ್ತೇ ಇಲ್ಲ ನಂಗೆ ಗಿರ್ತಾ ಕೂತಿದ್ದೀರಾ. ಮನೆಯಾಳ್ ಮುಂಡೆ, ತಲೆ ಮುಂಡೆ, ನನ್ನ ಮಗ ಏನು ಗೊತ್ತಿಲ್ಲರ ಮಗಿಗೆ ತಲೆ ಕೆಡಿಸಿ ಅವ್ವ ಮಗ ಅಪ್ಪ ಮಗನ್ ದೂರ ಮಾಡಕ್ ನಿಂತಿದ್ದೀರಾ. ಕಿತ್ತೋದ್ಲ ಹುಡಿರಾ. ಇದೇನಕ್ಕ ಹಿಂಗ್ ಮಾತಾಡ್ತಿದಿ? ನನ್ನ ಮಗಳು ಲವ್ ಮಾಡಿ ಓಡೋಗಿರೋದು ನಿಮ್ಮ ಮಗನ ಜೊತೆಯಾ? ನಮಗ್ ಗೊತ್ತಿಲ್ವಲ್ಲಕ್ಕ. ನಿಮ್ಮ ಮಗವ? ಹ್ಞೂ, ನನ್ನ ಮಗನೆಯ.
ಅಯ್ಯೋ, ಎಂತ ಕೆಲಸ ಮಾಡಲ್ಲ ಇವಳು, ನಮಗೆ ಗೊತ್ತೇ ಇಲ್ಲ ಕನಕ. ನಮಗೂ ಇವತ್ತೇ ಗೊತ್ತಾಗಿರೋದು. ನಿಮ್ಮ ಮಗನ್ನೇ ನೋಡಿಲ್ಲ ನಾವು. ಏನು ಹಿಂಗೆ ಹೇಳ್ತಿದ್ದೀರಿ ನೀವು?
ಮುಚ್ಕೊಂಡ್ ಕುತ್ಕಲ್ಲ. ಮಗ್ಳಿಗ್ ಯಾವಾಗ ಬುದ್ಧಿ ಹೇಳಕ್ಕಾಯ್ಕಿಲ್ಲ. ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಮಗಳಿಗಿಂತ ಬುದ್ಧಿನ ಕಲ್ಸಿರೋದ್ ನೀವು. ದೊಡ್ಡವ್ರ ಮನೆ ಹುಡುಗನ ನೋಡ್ಕೊಂಡು ಪಟಾಯಿಸ್ಕೊಂಡು ಹೊಂಟೋಗಿ ಅಂತ. ನಿಮ್ ಜನ್ಮಕ್ ಬೆಂಕಿ ಹಾಕ, ನಿಮ್ ಜನ್ಮಕ್ ನನ್ನ ಹಳೆ ಎಕಡ ಮಡ್ಗ. ಥೂ, ಗಂಟು ಮೂಟೆ ಕಟ್ಕ ಬಂದಾಗ ಭಿಕ್ಷೆ ಬೇಡರಂಗ್ ಬಂದ್ರಿ ಅಮ್ಮ ಅಕ್ಕ ಅನ್ಕೊಂಡು. ಎಲ್ಲಿದದ್ ನಿಯತ್ ನಿಮ್ಗೆ?
ಅಯ್ಯೋ ಅಕ್ಕ, ನಿಜವಾಗ್ಲೂ ದೇವ್ರ ಸತ್ವಾಗ್ಲೂ ನನ್ನ ಹಣೆಗೂ ನಂಗೆ ಗೊತ್ತಿಲ್ಲ. ನನ್ನ ಮಗಳು ಅದು ಯಾರನ್ನ ಲವ್ ಮಾಡ್ತಿದ್ಲು ಅಂತಾನೆ ಗೊತ್ತಿಲ್ಲ. ನೀವು ನೋಡಿದ್ರೆ ಹಿಂಗಂತ ಇದೀರಿ. ಎಲ್ಲೋಗಿದ್ದಾಳಕ್ಕ ಅವಳು? ಈಗ ಒಂದು ಗಂಟೆ ಮುಂಚೆ ಇಲ್ಲೇ ಇದ್ಲು, ಈಗ ಮನೇಲೆಲ್ಲೂ ಕಾಣ್ತಾ ಇಲ್ಲ ಅಂತ ಹುಡ್ಕಾಡ್ತಾವಿ. ಅವಳು ಯಾರನ್ನೂ ಲವ್ ಮಾಡ್ತಿದ್ಲು ಅಂತ ಗೊತ್ತಿತ್ತು, ಅವನ ಜೊತೆಲೆ ಓಡೋ ಹೊಂಟೋಗೋಳೆ ಅನ್ಕೊಂಡಿವಿ ನಾವು. ನೀವು ನೋಡಿದ್ರೆ ನನ್ನ ಮಗನೇ ಅಂತಿದ್ದೀರಲ್ಲ.
ನಾಚಿಕೆ ಆಯ್ಕಿಲ್ವಾ? ನೀವೊಂದ್ ಹೆಣ್ಣ ಮಗಳನ್ನ ನೆಟ್ಟಗ್ ಬೆಳ್ಸಕ್ ಆಯ್ಕಿಲ್ಲ, ನೀನೇನ್ ಮಾಡ್ತಿದೆ? ಅಲ್ಕ ಮುಂಡೆ ತಂದು ನನ್ ಮಗನ್ ಜೀವನ ಹಾಳ್ ಮಾಡ್ದಲ್ನೆ ಅತ್ತೆಲ್ಲ ಹುಡಿ. ಥೂ, ನಿನ್ ಜನ್ಮಕ್ ಬೆಂಕಿ ಯಾಕ, ನಿಂದ್ಯಾವ ಜನ್ಮ? ಮಗಳನ್ನ ಯಾವಾಗ ಇಟ್ಕೊಳಕ್ ಆಗ್ಲಿಲ್ಲ ಅಂದ್ಮೇಲೆ ಹೋಗು, ಕೆರೆನೋ ಬಾವಿನ ನೋಡ್ಕೋಗು. ನಿನ್ನೆ ಎತ್ತಿಗ್ ಬೆಂಕಿ ಹಾಕ. ಥೂ, ನಿಮ್ ಜನ್ಮಕ್ ನಾಚಿಕೆ ಆಗ್ಬೇಕು. ಕೂತಿರೋದ್ ನೋಡು ಅಪ್ಪ ಅಮ್ಮ ಅಂತೇವ್ರು. ಹೆಣ್ಮಕ್ಳಿಗೆ ಅದ್ ಎಂತ ಬುದ್ಧಿ ಕಲ್ಸಿದಿರೋ? ಸ್ಕೂಲ್ಗೆ ಹೋಗೋ ವಯಸ್ಸಲ್ಲಿ ಒಡಗಳಂದ್ರೆ ಏನ್ ಬುದ್ಧಿ ಕಲ್ಸಿದಿರಿ? ನಿಮ್ ಜನ್ಮಕ್ ನನ್ನ ಹಳೆ ಅಕಡ ಹಾಕ. ನಮ್ಮ ವಂಶದಲ್ಲಿ ಯಾರಿಂತ ಕೆಲಸ ಮಾಡಿತಿಲ್ಲ. ನಿನ್ ಮಗಳು ನನ್ನ ಮಗನ್ಗೆ ಅದ್ ಏನ್ ತಲೆ ಕೆಡ್ಸಿದಳು? ಅಪ್ಪ ಅಮ್ಮ ಮನೆಗಿನೇ ಏನು ಬೇಡ, ಅವಳೇ ಸುರು ಸುಂದ್ರಿ ಅವಳೇ ಬೇಕು ಅನ್ಕೊಂಡು ಯಾರು ಬೇಡ ಅನ್ಕೊ ಹೋಗೋನೆ.
ಅಯ್ಯೋ, ಯಾಕಿಂತ ಕೆಲಸ ಮಾಡಿದ್ಲಿ ಇವಳು? ಎಲ್ಲಿಗೋದ್ರಕ್ಕ ನಿಂದ ಅಮ್ಮಯ್ಯ ಹೇಳಕ್ಕ? ನಮ್ಮ ಮಗಳು ಎಲ್ಲಿದ್ದಾಳೆ ಹೇಳಿ, ನಮ್ಮ ಊರು ಕರ್ಕೊಂಟೈತೀನಿ.
ಹಾ, ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ಹೆಂಗೆ ಹಂಗ್ ಮಾತಾಡ್ತಾಳೆ ನೋಡಿ, ಏನು ಗೊತ್ತಿಲ್ಲ ನಂಗೆ. ಮುಚ್ಕ ಕುತ್ಕಣೆ. ಈ ಕೆಲಸ ಎಲ್ಲ ನೀನೇ ಮಾಡಿರೋದು, ತಲೆ ಮುಂಡೆ ನೀನು.
ಅಯ್ಯೋ, ಹಂಗೆ ಮಾತಾಡ್ಬೇಡ ಕನಕ. ನನ್ನ ಮಗಳಿಗೆ ಅದು ನಿಮ್ಮ ಮಗ ನಂಗೆ ಗೊತ್ತೇ ಇಲ್ಲ ಕನಕ. ಈ ಮುಂಡೆ ನಿಮ್ಮ ಮಗನ್ನ ಲವ್ ಮಾಡ್ತಾಳೆ ಅಂತ ನಂಗೆ ಗೊತ್ತಿತ್ತಿಲ್ಲ. ಈಗ ನೀವು ಹೇಳಿದ್ಮೇಲೆ ನನಗೆ ಗೊತ್ತಾಯ್ತಿರೋದು. ನಿಮ್ದು ಅಮ್ಮಯ್ಯ ಹೆಂಗಾರು ಮಾಡಿ ಅವಳನ್ನ ಹುಡುಕಿ ಕಳಿಸ್ಬಿಡಿ, ನಾನು ಹೊಂಟೋಯ್ತೀನಿ ನಮ್ಮ ಊರಿಗೆ.
ಜೋಪಾನವಾಗಿ ಇಟ್ಕೊಳ್ಳೋಣ ನೀನು. ನಮ್ಮ ಮನೆ ಮಾನ ಮರ್ಯಾದೆಲ್ಲ ತೆಗೆದ್ಬಿಟ್ರಲ್ಲ ಬೇವರ್ಸಿ ಮುಂಡೇರ ನೀವು. ದೆಲ್ ಕಾಯ್ಕ ಕೂತಿದ್ರಿ, ನಮ್ಮ ಮನೆ ಹಾಳು ಮಾಡ್ಬೇಕು, ನಮ್ಮ ಮನೆ ಮರ್ಯಾದೆ ತೆಗಿಬೇಕು ಅಂತ ನೀವು. ಥೂ, ಹೋಗಿ ಹೋಗಿ ನಿಮಗ್ ಮನೆ ಕೊಟ್ವಲ್ಲ ಅಲ್ಲೋಪರ್ ನನ್ ಮಗ. ಯಾರು ಬೇಡ, ಅವಳೇ ಬೇಕು ಅನ್ಕೊಂಡ್ ಕರ್ಕೊಂಡು ಹೋಗೋನೆ. ಕರ್ಕೊಂಡು ಹೋಗ್ಲಿ ಬಿಡು. 3 ದಿನದ ಯಾಚಕ ಬತ್ತಾನೆ ಎಲ್ಲೋದನು. ಥೂ, ಎಲ್ಲ ನಮ್ ಕರ್ಮ ಕರ್ಮ. ಯಾಕಾರ ನಿಮ್ಮಂತ ನಾಯಿಗಳಿಗೆಲ್ಲ ಮನೆ ಕೊಟ್ವು, ನಾವೇ ಅನ್ಭವ್ಸಂಗಾಯ್ತು. ಥೂ, ನಿಮ್ ಜನ್ಮಕ್ ಬೆಂಕಿ ಯಾಕ. ಹೆಣ್ಮಗಳನ್ನ ನೆಟ್ಕಿಟ್ಕೋಬೇಕು ಅಂತ ಗೊತ್ತಾಯ್ಕಿಲ್ಲ.
ಅಯ್ಯೋ, ಇದೇನು ಹೊಸ ವಿಷಯ? ನಿಮ್ಮ ಮಗಳು ಸಂಕ್ರೇಗೌಡ್ರ ಮಗನ್ನೇ ಲವ್ ಮಾಡಿ ಓಡೋಗಿದ್ದಾಳಾ? ಹ್ಞೂ, ಸರಿ ಅದಳ್ಕೊಂಡ್ಬಿಡು ಅವಳುವೆ. ಅಯ್ಯಪ್ಪ, ಥೂ, ಇಂಥವ್ರೆಲ್ಲ ಅಕ್ಕಪಕ್ಕದಲ್ಲಿ ಇದ್ಬಿಟ್ರೆ ಉದ್ಧಾರ. ಥೂ.
ನೋಡ್ರಿ, ಬಂಗಾರಿ ಓಡೋಗಿರೋ ಹುಡುಗ ಗೌಡ್ರು ಮಗವಂತೆ. ಅಯ್ಯೋ, ನಮಗ್ ಗೊತ್ತೇ ಐತಿಲ್ವಲ್ಲೇ, ಎಂತ ಕೆಲಸ ಮಾಡ್ಬಿಟ್ಲು ಇವಳು. ಅಯ್ಯೋ, ನಮ್ಮನ್ನು ಸುಮ್ಮನೆ ಬಿಟ್ಟಾರ ಅವರು. ನಮಗೆ ಏನ್ ಮಾಡೋದು? ಅವ್ರು ಎಲ್ಲೂ ಹೋಗವ್ರೆ ಅಂತ ಹುಡ್ಕೋದು ನನಗಂತೂ ಗೊತ್ತಾಯ್ತಾ ಇಲ್ಲ. ಇವ ಅಕ್ಕ ನೋಡಿದ್ರೆ ಬಾಯಿಗೆ ಬಂದಂಗೆ ಬೋದ್ಬಿಟ್ಟು ಹೋದ್ಲು. ಅವ್ರ ಮಗನ್ ಜೊತೆನೆ ಹೊಂಟೋಗಿದ್ದಾಳಂತಲ್ಲ. ಏನ್ರಿ ಮಾಡೋದೀಗ? ಅಯ್ಯೋ ದೌರ್ವಿದಿಯೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಾರಿ ಫ್ರೆಂಡ್ಸ್, ಇವತ್ತು 3 ಗಂಟೆಗೆ ಬರಬೇಕಾಗಿರೋ ವಿಡಿಯೋ ತುಂಬ ಲೇಟ್ ಆಗೋಯ್ತು. ದಯವಿಟ್ಟು ಕ್ಷಮಿಸಿ. ಹೀಗೆ ನನ್ನ ವೀಡಿಯೋಸ್ ನೋಡ್ತಾ ಸಪೋರ್ಟ್ ಮಾಡ್ತೀರಿ.